ಎಲ್ಲರಿಗೂ ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿಗಳೇ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜೀವನ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ಭಾಷಣವನ್ನು ಶುರು ಮಾಡೋಣ. ಜನನ ಎರಡು ಅಕ್ಟೋಬರ್ ಹತ್ತೊಂಬತ್ತು ನೂರ ನಾಲ್ಕು. ಜನ್ಮಸ್ಥಳ ಉತ್ತರ ಪ್ರದೇಶದ ಮೊಘಲ್ ಸರಾಯ್ನಲ್ಲಿ ಆಯಿತು. ತಂದೆ ಶಾರದಾ ಪ್ರಸಾದ್ ಶ್ರೀವಾಸ್ತವ, ತಾಯಿ ರಾಮದುಲಾರಿ ದೇವಿ. ಸಹೋದರರು ಯಾರೂ ಇಲ್ಲ. ಸಹೋದರಿಯರು ಕೈಲಾಸಿ ದೇವಿ, ಸುಂದರ ಸುಂದರಿ ದೇವಿ ಅಂತ. ಇನ್ನು ಪತ್ನಿಯ ಹೆಸರು ಲಲಿತಾದೇವಿ. ವಿವಾಹ ಹದಿನಾರು ಮೇ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಆಯಿತು. ಹೆಣ್ಣು ಮಕ್ಕಳು ಕುಸುಮಶಾಸ್ತ್ರಿ ಮತ್ತು ಸುಮನ್ ಶಾಸ್ತ್ರಿ. ಗಂಡು ಮಕ್ಕಳು ಹರಿಕೃಷ್ಣ ಶಾಸ್ತ್ರಿ, ಅನಿಲ ಶಾಸ್ತ್ರಿ, ಸುನೀಲ ಶಾಸ್ತ್ರಿ, ಅಶೋಕ ಶಾಸ್ತ್ರಿ. ನಾಲ್ಕು ಜನ ಗಂಡು ಮಕ್ಕಳು. ವೃತ್ತಿ ಏನಿತ್ತು ಇವ್ರದ್ದು? ಶಿಕ್ಷಕ, ರಾಜಕಾರಣಿ ಮತ್ತು ಕಾರ್ಯಕರ್ತರು. ಇತರೆ ಹೆಸರುಗಳು ಶಾಂತಿ ಮನುಷ್ಯ ಮತ್ತು ನನ್ಹೆ ಅಂತ ಕರಿತಿದ್ರು. ಶಾಲೆ ಶ್ರೀ ಹರೀಶ್ ಇಂಟರ್ಮೀಡಿಯೇಟ್ ಕಾಲೇಜ್. ಹವ್ಯಾಸಗಳು ಇವ್ರದ್ದು ಪುಸ್ತಕ ಓದುವುದು. ಇನ್ನು ರಾಜಕೀಯ ಪಯಣ ನೋಡುವುದಾದರೆ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಮಹಾತ್ಮ ಗಾಂಧಿಯವರ ಕರೆಗೆ ಓಗೊಟ್ಟು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸೇರಿದರು. ಹತ್ತೊಂಬತ್ತು ನೂರ ಅರವತ್ನಾಲ್ಕು ಜೂನ್ ಒಂಬತ್ತರಂದು ಭಾರತದ ಎರಡನೆಯ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು. ರಾಜಕೀಯ ಸಿದ್ಧಾಂತ ರಾಷ್ಟ್ರೀಯವಾದಿ, ಉದಾರವಾದಿ, ಬಲಪಂಥೀಯ. ಇನ್ನು ಚಳವಳಿ, ಭಾರತೀಯ ಸ್ವಾತಂತ್ರ್ಯ ಚಳವಳಿಯಲ್ಲಿ ಅವರು ಸಹಭಾಗವನ್ನು ತೆಗೆದುಕೊಂಡಿದ್ದರು. ಅವರಿಗೆ ಬಿರುದು ಏನಿತ್ತಂದರೆ ಕಾಶಿ ವಿದ್ಯಾಪೀಠದಿಂದ ಶಾಸ್ತ್ರಿ ಎಂಬ ಬಿರುದು. ಅವರ ಘೋಷವಾಕ್ಯ ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥದ್ದು. ಇನ್ನು ಪ್ರಧಾನಿ, ಭಾರತದ ಎರಡನೆಯ ಪ್ರಧಾನಿಯಾದರು ಒಂಬತ್ತು ಜೂನ್ ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ಹನ್ನೊಂದು ಜನವರಿ ಹತ್ತೊಂಬತ್ತು ನೂರ ಅರವತ್ತಾರರವರೆಗೆ. ಇನ್ನು ಪ್ರಶಸ್ತಿ ಭಾರತ ರತ್ನ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಮರಣೋತ್ತರವಾಗಿ ಅವರಿಗೆ ನೀಡಲಾಯಿತು. ಮರಣ ಹನ್ನೊಂದು ಜನವರಿ ಹತ್ತೊಂಬತ್ತು ನೂರ ಅರವತ್ತಾರು. ಮರಣದ ಸ್ಥಳ ತಾಸ್ಕೆಂಟ್. ವಯಸ್ಸು ಅರವತ್ತೊಂದು ವರ್ಷ ಆಗಿತ್ತು ಅವರಿಗೆ. ಇನ್ನು ಸಮಾಧಿ ಹೆಸರು ವಿಜಯ್ ಘಾಟ್, ನವದೆಹಲಿಯಲ್ಲಿದೆ. ಸಾವಿಗೆ ಕಾರಣ ದೃಢೀಕರಿಸಲಾಗಿಲ್ಲ. ಸಾವಿನ ಹಿಂದೆ ಪಿತೂರಿ ಇತ್ತು ಎಂದು ಹೇಳಲಾಗುತ್ತದೆ.